ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ದಾಲ್ಪ್ಯ ಮುನಿಯು ಕ್ಷತ್ರಿಯರ ಪುರೋವೃದ್ಧಿಗೆ ಬ್ರಾಹ್ಮಣರೇ ಕಾರಣಭೂತರೆಂಬುದನ್ನು ಯುಧಿಷ್ಠಿರನಿಗೆ ನಿರೂಪಿಸಿದುದು ಎಂಬ 26ನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾಂಡವರು ದ್ವೈತವನದಲ್ಲಿದ್ದಾಗ ಮೇಲೆ ಮೇಲೆ ಅನೇಕ ಬ್ರಾಹ್ಮಣರು ಅಲ್ಲಿಗೆ ಬಂದು ಸೇರುತ್ತಿದ್ದರು. ಆ ಮಹಾವನವು ಎಲ್ಲೆಲ್ಲಿಯೂ ಬ್ರಾಹ್ಮಣರಿಂದ ತುಂಬಿಹೋಯಿತು. ಎಡಬಿಡದೆ ಕೇಳಿಸುತ್ತಿರುವ ವೇದ ಘೋಷಗಳಿಂದ ಆ ಸ್ಥಳವು ಬ್ರಹ್ಮಲೋಕಕ್ಕೆ ಸಮಾನವೆನಿಸಿತು. ಋಕ್ಕು, ಯಜಸ್ಸು, ಸಾಮ ಬ್ರಾಹ್ಮಣಗಳೆಂಬ ಮಂತ್ರಘೋಷಗಳು ಆ ವನದ ನಾನಾ ಕಡೆಗಳಿಂದ ಮನಸ್ಸಿಗೆ ಇಂಪಾಗಿ ಕೇಳಿಸುತ್ತಿದ್ದವು. ಈ ವೇದ ಘೋಷಗಳೊಡನೆ ಆಗಾಗ ಪಾಂಡವರ ಧನುಷ್ಟಂಕಾರ ಧ್ವನಿಯು ಕೇಳುವವರಿಗೆ ಅತ್ಯಾನಂದಕರವಾಗಿದ್ದಿತು. ಹೀಗೆ ಬ್ರಹ್ಮ ಕ್ಷತ್ರಿಯ ತೇಜಸ್ಸುಗಳೆರಡೂ ಸೇರಿ ಆ ವನಕ್ಕೆ ಒಂದು ಹೊಸ ಶೋಭೆಯನ್ನು ಉಂಟು ಮಾಡಿತು. ಆಮೇಲೆ ದಾಲ್ಪ್ಯ ವಂಶಕ್ಕೆ ಸೇರಿದ ಬಕನೆಂಬ ಮುನಿಯು ಸಂಧ್ಯೋಪಾಸನೆಯನ್ನು ಮಾಡಿ ಋಷಿಗಳ ನಡುವೆ ಕುಳಿತಿದ್ದ ಯುಧಿಷ್ಠಿರನನ್ನು ಕುರಿತು ಹೀಗೆಂದು ಹೇಳುವನು. ಓ ಕುರುಶ್ರೇಷ್ಠ, ಈ ದ್ವೈತವನದಲ್ಲಿ ತಪಸ್ವಿಗಳು ಅಗ್ನಿಯನ್ನು ಬೆಳಗಿಸಿ ಹೋಮವನ್ನು ಆರಂಭಿಸಿರುವರು. ಅದು ಅಲ್ಲಿ ಜ್ವಲಿಸುವ ಅಗ್ನಿವೇದಿಕೆಯನ್ನು ನೋಡು. ಈ ಪವಿತ್ರವಾದ ವನದಲ್ಲಿ ಭೃಗು, ಅಂಗೀರಸ್ಸು, ವಶಿಷ್ಠ, ಕಶ್ಯಪ, ಅಗಸ್ತ್ಯ, ಅತ್ರಿ ಮೊದಲಾದ ಮಹರ್ಷಿಗಳ ವಂಶದಲ್ಲಿ ಹುಟ್ಟಿ ಮಹಾಪ್ರಭಾವದಿಂದಲೂ ಕೀರ್ತಿಯಿಂದಲೂ ಪ್ರಖ್ಯಾತರಾದ ಅನೇಕ ಬ್ರಾಹ್ಮಣರು ನಿಮ್ಮ ರಕ್ಷಣೆಗೆ ಒಳಪಟ್ಟವರಾಗಿಯೇ ಧರ್ಮ ಕಾರ್ಯಗಳನ್ನು ನಡೆಸುತ್ತಿರುವರು. ಓ ಕೌಂತೇಯ, ಈಗ ನಾನು ಹೇಳತಕ್ಕ ಕೆಲವು ಮಾತುಗಳನ್ನು ನೀನು ನಿನ್ನ ಸಹೋದರರೊಡನೆ ಸಾವಧಾನವಾಗಿ ಕೇಳಬೇಕು. ಅಗ್ನಿಯು ವಾಯುವು ಒಂದಾಗಿ ಸೇರಿ ದೊಡ್ಡ ಕಾಡುಗಳನ್ನು ಸುಟ್ಟು ಬಿಡುವಂತೆ ಕ್ಷತ್ರಿಯ ಜಾತಿಯೊಡನೆ ಬ್ರಾಹ್ಮಣ್ಯವು, ಬ್ರಾಹ್ಮಣರೊಡನೆ ಕ್ಷತ್ರಿಯರು ಒಂದಾಗಿ ಸೇರಿದರೆ ಅವರ ತೇಜಸ್ಸು ಎಂತಹ ಶತ್ರುಗಳನ್ನಾದರೂ ದಹಿಸಬಲ್ಲದು. ಇಹ ಪರಗಳೆರಡನ್ನು ಜಯಿಸಲು ಅಪೇಕ್ಷೆಯುಳ್ಳ ಕ್ಷತ್ರಿಯನು ಬ್ರಾಹ್ಮಣನನ್ನು ಎಂದಿಗೂ ನಿರಾಕರಿಸದೆ ಅವನೊಡನೆ ಏಕೀಭವಿಸಿಯೇ ಇರಬೇಕು. ರಾಜನಾದವನು ಧರ್ಮ ಧರ್ಮಗಳನ್ನು ತಿಳಿದವರು ನಿರ್ದುಷ್ಟರು ಆದ ಬ್ರಾಹ್ಮಣರ ಸಹಾಯವಿದ್ದರೆ ಮಾತ್ರ ಶತ್ರುಗಳನ್ನು ಜಯಿಸಬಲ್ಲನು. ಪ್ರಜಾಪಾಲನವೆಂಬ ಮೋಕ್ಷ ಸಾಧಕವಾದ ಕ್ಷತ್ರಿಯ ಧರ್ಮವನ್ನು ಅನುಸರಿಸತಕ್ಕವನಿಗೆ ಬ್ರಾಹ್ಮಣರ ಸಹಾಯಕ್ಕಿಂತಲೂ ಉತ್ತಮವಾದ ಬೇರೆ ಉಪಾಯವೇ ಇಲ್ಲ. ಬ್ರಾಹ್ಮಣರ ಸಂಸರ್ಗದಿಂದಲೇ ಅಸುರನಾದ ಬಲಿಚಕ್ರವರ್ತಿಯು ಅಕ್ಷಯವಾದ ಭಾಗ್ಯವನ್ನು ಪಡೆದನು. ಅವನಿಗೆ ಕೋರಿದ ಕೋರಿಕೆಗಳೆಲ್ಲವೂ ಸಿದ್ಧಿಸಿದವು. ಆ ಬಲಿಚಕ್ರವರ್ತಿಯೇ ಕೊನೆಗೆ ಬ್ರಾಹ್ಮಣರಲ್ಲಿ ತಪ್ಪಿ ನಡೆದುದರಿಂದ ನಾಶಕ್ಕೀಡಾದನು.
ಭಾಗ್ಯ ಸಂಪನ್ನವಾದ ಭೂಮಿಯು ಬ್ರಾಹ್ಮಣ ಸಹಾಯವಿಲ್ಲದೆ ಕ್ಷತ್ರಿಯರಿಗೆ ಚಿರಸ್ಥಾಯಿಯಾಗಿ ನಿಲ್ಲದು. ನೀತಿ ಶಾಸ್ತ್ರಗಳನ್ನು ತಿಳಿದು ಬ್ರಾಹ್ಮಣನ ಬುದ್ಧಿವಾದಕ್ಕೊಳಗಾದ ರಾಜನಿಗೆ ಪ್ರಪಂಚವೇ ತಗ್ಗಿ ನಡೆಯುವುದು. ಯುದ್ಧಕ್ಕೆ ನಿಂತ ಮಹಾ ಗಜಕ್ಕಾದರೂ ಅದನ್ನು ನಡೆಸತಕ್ಕ ಮಾಮಟಿಗನಿಲ್ಲದಿದ್ದರೆ ಅದರ ಬಲವು ಕಂದಿ ಹೋಗುವುದಲ್ಲವೇ? ಅದರಂತೆಯೇ ಬ್ರಾಹ್ಮಣನೊಡನೆ ಒಂದಾಗಿ ಕಲೆಯದ ಕ್ಷತ್ರಿಯನ ಬಲವು ಕ್ಷೀಣಿಸದೇ ಇರಲಾರದು. ಬ್ರಾಹ್ಮಣನ ದೀರ್ಘ ದೃಷ್ಟಿಯು ಅಸಮಾನವಾದುದು. ಹಾಗೆಯೇ ಕ್ಷತ್ರಿಯನ ಬಲವು ಎಣೆಯಿಲ್ಲದುದು. ಇವೆರಡು ಅನ್ಯೋನ್ಯ ಸಹಕಾರದಿಂದ ಸೇರಿ ನಡೆದಾಗ ಲೋಕವೆಲ್ಲವೂ ಉಲ್ಲಾಸದಿಂದಿರುವುದು. ಅಗ್ನಿ ವಾಯುಗಳು ಒಂದಾಗಿ ಪ್ರಬಲವಾದ ಕಾಡಿನ ಪೊದೆಯನ್ನು ಭಸ್ಮ ಮಾಡುವಂತೆ ಬ್ರಾಹ್ಮಣ ಜಾತಿಗಳೆರಡೂ ಒಂದಾದರೆ ಎಂತಹ ಶತ್ರುಗಳನ್ನಾದರೂ ಜಯಿಸಬಲ್ಲದು. ದುರ್ಲಭವಾದುದನ್ನು ಪಡೆಯುವುದಕ್ಕೂ ಪಡೆದುದನ್ನು ವೃದ್ಧಿಗೊಳಿಸುವುದಕ್ಕೂ ಕ್ಷತ್ರಿಯನು ಬ್ರಾಹ್ಮಣನ ಆಲೋಚನೆಯನ್ನೇ ಕೇಳಬೇಕು. ಪಾತ್ರ ಪಾತ್ರಗಳನ್ನರಿತು ದಾನ ಮಾಡುವುದಕ್ಕೂ ಕ್ಷತ್ರಿಯನು ಪಾತ್ರ ಪಾತ್ರಗಳನ್ನರಿತು ದಾನ ಮಾಡುವುದಕ್ಕೂ ಕ್ಷತ್ರಿಯನು ವೇದಜ್ಞನು ಪಂಡಿತನು ಪ್ರಖ್ಯಾತನೂ ಆದ ಬ್ರಾಹ್ಮಣನ ಆಲೋಚನೆಯನ್ನು ಕೇಳಬೇಕು. ಆದುದರಿಂದ ರಾಜನು ಅಂತಹ ಬ್ರಾಹ್ಮಣರನ್ನು ಮಂತ್ರಾಲೋಚನೆಗಾಗಿ ಯಾವಾಗಲೂ ತನ್ನಲ್ಲಿ ಇಟ್ಟುಕೊಳ್ಳಬೇಕು. ಯುಧಿಷ್ಠಿರ, ನೀನಾದರೂ ಸಹಜವಾಗಿ ಬ್ರಾಹ್ಮಣ ಭಕ್ತಿಯುಳ್ಳವನು. ಇದರಿಂದಲೇ ನಿನ್ನ ಕೀರ್ತಿಯು ಎಲ್ಲೆಲ್ಲಿಯೂ ಬೆಳಗುತ್ತಿರುವುದು ಎಂದನು. ಆಮೇಲೆ ಅಲ್ಲಿದ್ದ ಬ್ರಾಹ್ಮಣರು ದಾಲ್ಪ್ಯ ಸಹೋದರನಾದ ಬಕಮುನಿಯನ್ನು ಸತ್ಕರಿಸಿದರು. ಯುಧಿಷ್ಠಿರನ ಪ್ರಶಂಸೆಯನ್ನು ಕೇಳಿ ಆ ಬ್ರಾಹ್ಮಣರೆಲ್ಲರಿಗೂ ಸಂತೋಷವಾಯಿತು. ಅಲ್ಲಿ ನೆರೆದಿದ್ದ ದ್ವೈಪಾಯನ, ಜಾಮದಗ್ನ್ಯ, ನಾರದ, ಇಂದ್ರದ್ಯುಮ್ನ, ಪಾಲುಕಿ, ಪ್ರತಿಶ್ರವಸ್ಸು, ಕೃತಚೇತಸ್ಸು, ಸಹಸ್ರಪಾತ್, ಕರ್ಣಶ್ರವಸ್ಸು, ಮುಂಜ, ಲವಣಾಶ್ವ, ಕಾಶ್ಯಪ, ಹಾರೀತ, ಸ್ಥೂಣಕರ್ಣ, ಅಗ್ನಿವೇಶ್ಯ, ಶೌನಕ, ಕೃತವಾಕ್ಕು, ಸುವಾಕ್ಕು, ಬೃಹದಶ್ವ, ವಿಭಾವಸು, ಊರ್ಧ್ವರೇತಸ್ಸು, ವೃಷಾಮಿತ್ರ, ಸುಹೋತ್ರ, ಹೋತ್ರವಾಹನರೇ ಮೊದಲಾದ ಕಠಿಣ ವ್ರತವುಳ್ಳ ಅನೇಕ ಬ್ರಾಹ್ಮಣೋತ್ತಮರು, ದೇವರ್ಷಿಗಳು ಇಷ್ಟ ದೈವವನ್ನು ಹೇಗೋ ಹಾಗೆ ಆ ಯುಧಿಷ್ಠಿರನನ್ನು ಆದರಿಸಿದರು. ಇದು 26ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.